Arkalgud ತಾಲೂಕು ಕೊರಟಿಕೆರೆ ದಲಿತ ಕಾಲೋನಿಯ ವೃದ್ಧ ದಂಪತಿ ಮನೆ ಕಳೆದುಕೊಂಡು ಹಿತ್ತಲಲ್ಲಿ ವಾಸ ಮಾಡುತ್ತಿರುವ ನರಕಯಾತನೆ, ಕಣ್ಣೀರ ಪರಿಸ್ಥಿತಿ ಕಂಡು ತಾಲೂಕು ಆಡಳಿತ ಮರುಗಿತು. Arkalgud ತಾಲೂಕಿನ ದೊಡ್ಮಗ್ಗೆ ಹೋಬಳಿ ಕೊರಟಿಕೆರೆ ದಲಿತ ಕಾಲೋನಿಯ 80 ವರ್ಷದ ಸಣ್ಣಯ್ಯ ಮತ್ತು 75 ವರ್ಷದ ಜಯಮ್ಮ ವೃದ್ಧ ದಂಪತಿ ಮಗನ ಆರೋಗ್ಯ ಕಾಪಾಡುವ ಸಲುವಾಗಿ ಖಾಸಗಿ ಫೈನಾನ್ಸ್ನಿಂದ 2 ಲಕ್ಷ ರು ಸಾಲ ಮಾಡಿ ತೀರಿಸಲಾಗದೆ ಮನೆ ಕಳೆದುಕೊಂಡು ಬೀದಿಗೆ ಬಿದ್ದಿರುವ ಅಮಾನುಷ್ಯ ಘಟನೆ ಇದಾಗಿದೆ. ಇದರಿಂದ ಮನೆಯ ಒಳಗೆ ಹೋಗಲು ಸಾಧ್ಯವಾಗದೆ ಅಕ್ಕಪಕ್ಕದ ಮನೆಯವರಿಂದ ಪಾತ್ರೆ ನೀರು ಪಡೆದು ಕಳೆದ 5 ದಿನಗಳಿಂದಲೂ ಹಿತ್ತಲಲ್ಲಿ ದನಗಳನ್ನು ಕಟ್ಟಿಕೊಂಡು ಅವುಗಳೊಂದಿಗೆ ವೃದ್ಧ ದಂಪತಿ ಕಣ್ಣೀರಿನೊಂದಿಗೆ ದಿನ ಕಳೆಯುತ್ತಿದ್ದಾರೆ. ಮನೆಗೆ ಪಂಚನಾಮೆ ಹಾಕಲಾಗಿರುವ ಪರಿಣಾಮ ಮನೆಯಲ್ಲಿ ದವಸ ಧಾನ್ಯ, ಪಾತ್ರೆ, ಬಟ್ಟೆ, ಇತರೆ ಪರಿಕರಗಳು ಉಳಿದುಕೊಂಡಿವೆ. ದನದ ಕೊಟ್ಟಿಗೆ ಬಾಗಿಲಿಗೂ ಕೂಡ ಬೀಗ ಜಡಿದಿರುವ ಪರಿಣಾಮ ಮನುಷ್ಯ ಮಾಡಿದ ತಪ್ಪಿಗೆ ಮೂಕ ಪ್ರಾಣಿಗಳು ಸಹ ಶಿಕ್ಷೆ ಅನುಭವಿಸುವಂತಾಗಿದೆ. ಸ್ಥಳಕ್ಕೆ ತಹಸೀಲ್ದಾರ್ ಸೌಮ್ಯ, ತಾಲೂಕು ಪಂಚಾಯಿತಿ ಇಒ ಶ್ರೀನಿವಾಸ್, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ರವಿಕುಮಾರ್, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪ್ರತಾಪ್, ಇತರೆ ಅಧಿಕಾರಿಗಳು, ಮುಖಂಡರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ನಂದೆಲ್ಲಿ ತೋರಿಸ್ಲಿಲ್ಲ ಬರ್ತಾನೆ ಫೋನ್.
ಕುಮಾರನಂತೆ ಮಗ.
Arkalgud ತಾಲೂಕು ಕೊರಟಿಕೆರೆ ದಲಿತ ಕಾಲೋನಿಯ ವೃದ್ಧ ದಂಪತಿ ಮನೆ ಕಳೆದುಕೊಂಡು ಹಿತ್ತಲಲ್ಲಿ ವಾಸ ಮಾಡುತ್ತಿರುವ ನರಕಯಾತನೆ, ಕಣ್ಣೀರ ಪರಿಸ್ಥಿತಿ ಕಂಡು ತಾಲೂಕು ಆಡಳಿತ ಮರುಗಿತು. Arkalgud ತಾಲೂಕಿನ ದೊಡ್ಮಗ್ಗೆ ಹೋಬಳಿ ಕೊರಟಿಕೆರೆ ದಲಿತ ಕಾಲೋನಿಯ 80 ವರ್ಷದ ಸಣ್ಣಯ್ಯ ಮತ್ತು 75 ವರ್ಷದ ಜಯಮ್ಮ ವೃದ್ಧ ದಂಪತಿ ಮಗನ ಆರೋಗ್ಯ ಕಾಪಾಡುವ ಸಲುವಾಗಿ ಖಾಸಗಿ ಫೈನಾನ್ಸ್ನಿಂದ 2 ಲಕ್ಷ ರು ಸಾಲ ಮಾಡಿ ತೀರಿಸಲಾಗದೆ ಮನೆ ಕಳೆದುಕೊಂಡು ಬೀದಿಗೆ ಬಿದ್ದಿರುವ ಅಮಾನುಷ್ಯ ಘಟನೆ ಇದಾಗಿದೆ. ಇದರಿಂದ ಮನೆಯ ಒಳಗೆ ಹೋಗಲು ಸಾಧ್ಯವಾಗದೆ ಅಕ್ಕಪಕ್ಕದ ಮನೆಯವರಿಂದ ಪಾತ್ರೆ ನೀರು ಪಡೆದು ಕಳೆದ 5 ದಿನಗಳಿಂದಲೂ ಹಿತ್ತಲಲ್ಲಿ ದನಗಳನ್ನು ಕಟ್ಟಿಕೊಂಡು ಅವುಗಳೊಂದಿಗೆ ವೃದ್ಧ ದಂಪತಿ ಕಣ್ಣೀರಿನೊಂದಿಗೆ ದಿನ ಕಳೆಯುತ್ತಿದ್ದಾರೆ. ಮನೆಗೆ ಪಂಚನಾಮೆ ಹಾಕಲಾಗಿರುವ ಪರಿಣಾಮ ಮನೆಯಲ್ಲಿ ದವಸ ಧಾನ್ಯ, ಪಾತ್ರೆ, ಬಟ್ಟೆ, ಇತರೆ ಪರಿಕರಗಳು ಉಳಿದುಕೊಂಡಿವೆ. ದನದ ಕೊಟ್ಟಿಗೆ ಬಾಗಿಲಿಗೂ ಕೂಡ ಬೀಗ ಜಡಿದಿರುವ ಪರಿಣಾಮ ಮನುಷ್ಯ ಮಾಡಿದ ತಪ್ಪಿಗೆ ಮೂಕ ಪ್ರಾಣಿಗಳು ಸಹ ಶಿಕ್ಷೆ ಅನುಭವಿಸುವಂತಾಗಿದೆ. ಸ್ಥಳಕ್ಕೆ ತಹಸೀಲ್ದಾರ್ ಸೌಮ್ಯ, ತಾಲೂಕು ಪಂಚಾಯಿತಿ ಇಒ ಶ್ರೀನಿವಾಸ್, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ರವಿಕುಮಾರ್, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪ್ರತಾಪ್, ಇತರೆ ಅಧಿಕಾರಿಗಳು, ಮುಖಂಡರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಈಗ ಪ್ರೆಸೆಂಟ್ 3 ಲ್ಯಾಕ್ಸ್.
ನಮ್ದೆಲ್ಲ ತೋರಿಸ್ಲಿಲ್ಲ ಬರ್ತಾನೆ ಫೋನ್.
ಅದು ನಾವು.
ಇಲ್ಲ, ನಾವು ಇಲ್ಲೇ ಬಂದವರು.
ಕುಮಾರನಂತೆ ಮಗ.
ಒಂದು.